ನಮಸ್ಕಾರ ದಾವಣಗೆರೆ. ಮೇ ಬಿ ನಿಮಗೆ ಈ ಗಿಫ್ಟ್ ಸೆಂಟರ್ ಎಲ್ಲ ನೋಡಿದ್ರೆ ಒಂದು ಐಡಿಯಾ ಬಂದಿರಬಹುದು. ಅಲ್ಲಿಗೆ ಮುನ್ನೂರ ಎಂಬತ್ತು ಬರ್ತಡೆಗಳನ್ನ ಇಲ್ಲಿ ಆಚರಿಸಿದೀವಿ ಅಂತ ಹೇಳ್ತಾರೆ. ನಮ್ಮ ದಾವಣಗೆರೆಯ ಹೃದಯ ಭಾಗದಲ್ಲಿರೋ ಅಂತ ರಾಮಣ್ಕೋ ಸರ್ಕಲ್ ಅಲ್ಲಿ
ದೇವನಗರಿಲಿ, ದಾವಣಗೆರೆಲಿ, ಬೆಣ್ಣೆ ನಗರಿಲಿ.
ಮೋನಿಕಾ ಗಿಫ್ಟ್ ಸೆಂಟರ್ ಅಂತ ಹೇಳ್ಬಿಟ್ಟು ಇದೆ. ನಾವು ಬಂದಿರೋದು ಅನಿಲ್ ಕುಮಾರ್ ಮುಂಡಾಸ್ ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು.
ಬಿಸಿಲು ಜಾಸ್ತಿ ಇದೆ ದಾವಣಗೆರೆಯಲ್ಲಿ.
<laughs> ಅಲ್ವಾ,
ಹೌದು, ಆಮೇಲೆ ಅದ್ರ ಜೊತೆಗೆ ಎಲೆಕ್ಷನ್ ಬಿಸಿನೂ ಜಾಸ್ತಿ ಆಗ್ತಾ ಇದೆ.
ಬಿಸಿನೂ ಜಾಸ್ತಿ ಆಗ್ತಾ ಇದೆ
ಎಲ್ಲದಕ್ಕೂ ಟೈಮ್ ಬೇಕು, ಎಲ್ಲದಕ್ಕೂ ಇದು ಬೇಕು.
ಹೌದು ಹೌದು ಹೌದು,
ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಬರೋಣ.
ಲೇಟೆಸ್ಟ್ ಆಗಿ ಬರೋಣ ಅಂತ ಹೇಳಿ.
ಕೆಲವ್ರು ಕೇಳ್ತಾರೆ, ನೀನ್ ಇದು ಬರ್ಡೇ ಮಾಡ್ತೀಯಾ, ನಿನಗೆ ಇದರಿಂದ ಏನ್ ಸಿಗುತ್ತೆ ಅಂತ. ಎವ್ರಿ ಸಂಡೇ ನಾನು ಮೂವಿ ನೋಡೋದು ಒಂದು ಹಾಬಿ ಇದೆ. ಲಕ್ಷ ಗಂಟ್ಲೆ ದುಡ್ತಾರೆ, ಕೋಟಿ ಗಂಟ್ಲೆ ದುಡ್ತಾರೆ, ಸ್ಪೆಂಡ್ ಮಾಡಕ್ ಟೈಮ್ ಇರೋದಿಲ್ಲ ಅಂತ. ಅದು ಒಂದ್ ರೂಪಾಯಿ ದುಡಿದ್ರೆ ಇಪ್ಪತ್ತು ಪೈಸಾ ನೀವ್ ಎಂಜಾಯ್ ಮಾಡ್ರಿ, ನಿಮ್ದು ಅನ್ನೋದ್ ಲೈಫ್ ಇರುತ್ತೆ. ನನ್ನ ಮಗಳು ಯಶ್ಮಿತಾ ಮತ್ತು ಪಲ್ಲವಿ ಅವ್ರದ್ದು ಸಪೋರ್ಟ್ ಇಲ್ಲ ಅಂತ ಅಂದ್ರೆ ಇವತ್ತು ಅನಿಲ್ ಒನ್ birthday celebration ಮಾಡ್ಲಿಕ್ಕೂ ಆಗ್ತಾ ಇರ್ಲಿಲ್ಲ.
ಆಮೇಲೆ ಡೈಲಿ ಒಂದು ಮಾರ್ನಿಂಗ್ ನೀವು ನಿಮ್ಮ ವೈಫ್ಗೆ ಒಂದು ಸಾಂಗ್ ನ ಡೆಡಿಕೇಟ್ ಮಾಡ್ತೀರಂತೆ ಸರ್?
ಹೌದೌದು, ಈ ಕಾನ್ಸೆಪ್ಟ್ ಅಟ್ಲೀಸ್ಟ್ ಒಂದೊಂದು ಸಾಂಗ್ ಹಾಕಿ ಇದನ್ನ ನೋಡಿ ಬೇರೆಯವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನ ನೋಡಿ ಖುಷಿ ಆಗುತ್ತೆ.
ಓಕೆ,
ನನ್ನ ನನ್ನ ಅನಿಲ್ ಕುಮಾರ್ ಮುಂಡಾಸ್ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಅದರಲ್ಲೆಲ್ಲ ನಿಮಗೆ ಲೀವ್ ಸಿಗುತ್ತೆ. ಇನ್ಮೇಲೆ ಇವ್ರ ಚಾನಲ್ ನೋಡಿದ್ರೆ ನಿಮಗೂ ವಿಡಿಯೋ ಬೈಟ್ಸ್ಗಳು ಸಿಗುತ್ತೆ.
ಖಂಡಿತ ಖಂಡಿತ.